ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ನೋಡಿ, ಕೆಲವು ವ್ಯಕ್ತಿಗಳಿಗೆ ನಿಜವಾದ ಪ್ರೀತಿ ಬೇಕಾಗಿಲ್ಲ ಆಕ್ಚುಲಿ, ಬಟ್ ಅವ್ರಿಗೆ ಏನ್ ಬೇಕಾಗಿರತ್ತೆ? ಯಾಕೆ ನಿಜವಾದ ಪ್ರೀತಿನಲ್ಲಿ ಕಣ್ಣೀರು? ಯಾಕೆ ನಿಜವಾದ ಪ್ರೀತಿನ ಬಹಳ ಬೇಗ ಮೋಸ ಮಾಡ್ತಾರೆ? ಯಾಕೆ ನಿಜವಾದ ಪ್ರೀತಿನ ಬಹಳ ಬೇಗ ಕೈ ಕೊಟ್ಟು ಬಿಡ್ತಾರೆ? ಇದಕ್ಕೆ ಇಲ್ಲಿ ನಿಮಗೆ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಅಂದ್ರೆ ಅವರಿಗೆ ಸ್ವಾರ್ಥಕ್ಕೋಸ್ಕರ ಮಾತ್ರ ಪ್ರೀತಿ ಬೇಕಾಗಿರೋದು. ಅಂದ್ರೆ ಭವಿಷ್ಯಕ್ಕೋಸ್ಕರ, ಜೀವನಕ್ಕೋಸ್ಕರ ಅಲ್ಲ. ಅವ್ರಿಗೆ ಇರೋದೇ ಒಂದು ಸ್ವಾರ್ಥ. ಏನ್ ಸ್ವಾರ್ಥ ಇರುತ್ತೆ ಅಲ್ಲಿ? ಸ್ವಾರ್ಥ ಅಂತ ಬಂದಾಗ ಅವರ ಚಟಕ್ಕೋಸ್ಕರ ಇರಬಹುದು, ಮೊದಲನೇ ಪಾಯಿಂಟು. ಎರಡನೇದು ಒಂದು ಅವರ ಲೈಕ್ ಅಡ್ಜಸ್ಟಬಲ್ ಟೈಮಿಗೆ ಇರಬಹುದು. ನೆಕ್ಸ್ಟ್ ಹಣಕಾಸಿನ ವಿಚಾರಕ್ಕಿರಬಹುದು. ಇಲ್ಲ ನಂಗೊಬ್ಬಳು ಬಾಯ್ ಫ್ರೆಂಡು, ನಂಗೊಬ್ಬ ಗರ್ಲ್ ಫ್ರೆಂಡು. ಸೊ ಈ ಒಂದು ಸ್ವಾರ್ಥ, ಈ ಒಂದು ಇಂಟೆನ್ಷನ್ ಇಟ್ಕೊಂಡು ಅವರು ಪ್ರೀತಿ ಮಾಡ್ತಾ ಇರ್ಬೋದು, ಮೊದಲನೇ ರೀಸನ್. ಸೆಕೆಂಡ್ ರೀಸನ್ ಏನು? ನೀವು ಬೇಕಾಗಿಲ್ಲ, ನಿಮ್ಮ ಸನಿಹ ಮಾತ್ರ ಬೇಕಾಗಿ. ಕೆಲವರು ಪ್ರೀತಿ ಅಂತ ಹೆಸರು ಹೇಳಿ ದೈಹಿಕ ಸುಖವನ್ನು ಮಾತ್ರ ಬಯಸ್ಲಿಕ್ಕೆ ಇಷ್ಟಪಡ್ತಾರೆ. ಪರ್ಟಿಕ್ಯುಲರ್ಲಿ ದೈಹಿಕನೇ ಬೇಕಾಗಿರೋದು, ಅದರ್ವೈಸ್ ಏನ್ ಬೇಕಾಗಿಲ್ಲ. ಎಷ್ಟೋ ಮನೆಗಳಲ್ಲಿ ಹೆಂಡತಿ ಅಥವಾ ಗಂಡ ಈ ಒಂದು ವಿಚಾರದಲ್ಲಿ ಕೆಲವರು ಹಂಗೆ ನಡ್ಕೊಳ್ತಿರೋದು, ದೈಹಿಕ ಸುಖಕ್ಕೆ ಮಾತ್ರ ಬೇಕು, ಮಿಕ್ಕಿರೋದಕ್ಕೆ ಬೇಕಾಗಿಲ್ಲ. ಈ ಇಂಟೆನ್ಷನ್ ಸೆಕೆಂಡ್ ಕ್ಯಾಟಗರಿನಲ್ಲಿ 70 to 80% ಜನ ಬರ್ತಾರೆ. ಅವರಿಗೆ ಲಾಂಗ್ ಟರ್ಮ್ ಅಲ್ಲಿ ಭವಿಷ್ಯ, ಗಂಡ ಹೆಂಡತಿ ಆತರ ಇರಬೇಕು, ಕೊನೆವರೆಗೂ ನಾವ್ ಇರೋ ತನಕ ಇರಬೇಕು, ಆ ಇಂಟೆನ್ಷನ್ ಒಳ್ಳೇದೇ ಇರಲ್ಲ. ಸೊ ಹಂಗಿರ್ಬೇಕಾದ್ರೆ ಅವರಿಗೆ ಏನು ಸನಿಹಕ್ಕೆ ಮಾತ್ರ ನೀವು ಬೇಕಾಗಿರೋದು. ಅದಕ್ಕೋಸ್ಕರ ಕೆಲವರು ನಿಜವಾದ ಪ್ರೀತಿ ಇದ್ರು ಅದನ್ನ ಸಾಯಿಸ್ಬಿಡ್ತಾರೆ ಬೇಗ, ಅಂದ್ರೆ ಅವ್ರನ್ನ ದೂರ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಪ್ರಾಮಾಣಿಕ ವ್ಯಕ್ತಿತ್ವ ಬೇಕಾಗಿಲ್ಲ ಅವರಿಗೆ. ಈಗ ನೀವು ಪ್ರಾಮಾಣಿಕವಾಗಿರ್ತೀರಾ ಅನ್ಕೊಳ್ಳಿ, ಅವ್ರಿಗೆ ಇಷ್ಟ ಆಗ್ತಿರಲ್ಲ ಅದು. ಈಗ ಒಬ್ಬ ಕಳ್ಳನಿಗೆ ಪೊಲೀಸ್ ಕಂಡ್ರೆ ಹೆಂಗಿರುತ್ತೆ? ಲೈಕ್ ಕಳ್ಳ ಅವ್ನ ಕೆಲ್ಸನೇ ಕಳ್ತನ ಮಾಡ್ತಿರೋದು, ಪ್ರಾಂಪ್ಟ್ ಆಗಿರೋ ವ್ಯಕ್ತಿ ಕಂಡ್ರೆ ಅವ್ರಿಗೆ ಆಗ್ತಿರಲ್ಲ, ಕರೆಕ್ಟ್ ಅಲ್ವಾ? ಹಂಗ್ ಆಸ್ it is ಪ್ರಾಮಾಣಿಕ ವ್ಯಕ್ತಿಗಳು ನೀವಾಗಿದ್ದಾಗ ಅವ್ರು ಪ್ರಾಮಾಣಿಕ ಲೈಕ್ ಅದನ್ನ ಇಷ್ಟಪಡ್ತಿರಲ್ಲ, ನಿಮ್ಮನ್ನು ಪ್ರಾಮಾಣಿಕರಾಗಿ ಇರಕ್ ಬಿಡಲ್ಲ. ಸಪೋಸ್ ಹಂಗೆ ಇರ್ತೀವಂತ ನೀವು ಪ್ರಾಮಾಣಿಕರಾಗಿ ಅವರೊಟ್ಟಿಗೆ ಹೋಗಕ್ ಶುರು ಮಾಡಿದ್ರೆ ಅವ್ರು ನಿಮ್ಮನ್ನ ದೂರ ಮಾಡಿಬಿಡ್ತಾರೆ, ಅಥವಾ ನಿಮ್ಮಿಂದ ಅವ್ರು ದೂರ ಮಾಡ್ತಾರೆ. ಒಟ್ನಲ್ಲಿ ನಿಜವಾದ ಪ್ರೀತಿ ಅಲ್ಲಿ ಸಾಯ್ಬೇಕು, ಅಲ್ಲಿ ದೂರ ಆಗ್ಬೇಕು, ಅದೇ ಇಂಟೆನ್ಷನ್ ಅವ್ರದ್ದಾಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ ನಾಲ್ಕನೇ ಪಾಯಿಂಟ್. ನೀವು ಬೇಕಾಗಿರೋದು ಈ ಕ್ಷಣಿಕಕ್ಕೆ ಮಾತ್ರ. ಅವ್ರ ವಿಚಾರ, ಅವರ ಟಾರ್ಗೆಟ್ ಅಂಡ್ ನಿಮ್ಮ ಮೇಲೆ ಅವ್ರು ಎಲ್ಲಿ ತನಕ ಹೋಗ್ಬೇಕು ಅನ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ಮಾತ್ರ ನಿಮ್ಮನ್ನು ಯೋಚನೆ ಮಾಡ್ತಾರೆ. ನೀವ್ ಅನ್ಕೊಂಡಿರ್ತೀರಿ ನಾನು ಇವರೊಟ್ಟಿಗೆ ಲೈಫ್ ಹಂಚ್ಕೊಳ್ಬೇಕು, ಫ್ಯೂಚರ್ ಹಂಗಿರ್ಬೇಕು, ಮಕ್ಕಳು ಮರೆ ಸಂಸಾರ ಹಂಗಿರ್ಬೇಕು, ನಾವಿಬ್ರು ಹಂಗ್ ಬದುಕಬೇಕು, ಒಂದು ಪುಟ್ಟ ಸಂಸಾರದ ಕನಸು ಹೊತ್ಕೊಂಡಿರ್ತೀವಿ. ಬಟ್ ಅವ್ರಿಗೆ ಅದು ಕನಸೇ ಇರಲ್ಲ. ನಿಮ್ಮನ್ನ ಅಲ್ಲಿ ತನಕ ಅವ್ರು ಯೋಚನೆ ಕೂಡ ಮಾಡಿರಲ್ಲ. ಅವ್ರು ಜಸ್ಟ್ ಯೋಚನೆ ಮಾಡೋದು ನಿಮ್ಮನ್ನ ಎಲ್ಲಿ ತನಕ? ಆ ಕ್ಷಣಕ್ಕೆ ಮಾತ್ರ. ಈಗೇನ್ ಅವ್ರ ಜೊತೆಗಿದ್ದೀರಿ ಅದಷ್ಟೇ, ಅದರ್ವೈಸ್ ಅವ್ರಿಗೆ ಏನು ಬೇಕಾಗಿಲ್ಲ ಅಂಡ್ ಅವ್ರು ಏನು ಯೋಚನೆ ಕೂಡ ಮಾಡಲ್ಲ. ಓಕೆ, ಸೊ ಈ 4 ರೀಸನ್ಗೋಸ್ಕರ ಯಾರು ನಿಮ್ಮನ್ನ ಲೈಕ್ ನಿಜವಾದ ಪ್ರೀತಿ ಮಾಡ್ಕೊಂಡು ಯಾರ ಹೆಸರು ಹೇಳ್ಕೊಂಡು ಬರ್ತಾರೆ, ನಾನು ಇವ್ರನ್ನ ಟ್ರೂ ಲವ್ ಮಾಡಿದೀನಿ, ಅವ್ರೊಟ್ಟಿಗೆ ಇರ್ಬೇಕು, ಲೈಫ್ ಅಂದ್ರೇನೆ ಇವ್ರು ಬಿಟ್ರೆ ನಮ್ಗೆ ಆಪ್ಷನ್ಸ್ ಇಲ್ಲ ಯಾರು ಅನ್ಕೊಂಡು ಹೋಗಿರ್ತೀರಾ. ಬಟ್ ಅಂತ ಪ್ರೀತಿನ ಯಾರು ದೂರ ಮಾಡ್ತಾರಂದ್ರೆ ಈ ವಿಚಾರಗಳ ಧಾರೆಗಳನ್ನ ಹೊಂದ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ನಿಮ್ಮನ್ನ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ. ಓಕೆ, ಆ ನೋಡ್ತಾ ಇರೋರ್ಗೆ ಎಸ್ ಇದು ಕರೆಕ್ಟ್ ಇದೆಯಲ್ಲ ಪಾಯಿಂಟ್ಗಳು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ, ಕಂಜೂಸ್ ಮಾಡಬೇಡಿ ಅಂಡ್ ವಿಡಿಯೋ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much, bye.